ಶಾಸಕರ ಅನುದಾನದಿಂದ ಆರು ಪೋಲಿಸ್ ಜೀಪ್ಗಳು ಕೋಲಾರ ಪೋಲಿಸ್ ಇಲಾಖೆಗೆ ಹಸ್ತಾಂತರ. ಹೌದು, ಶಾಸಕ ಕೊತ್ತೂರು ಮಂಜುನಾಥ್ ಅವರಿಂದ ಪೊಲೀಸ್ ಇಲಾಖೆಗೆ ಆರು ಬೈಕ್ಗಳನ್ನು ಕೊಡುಗೆ ನೀಡಲಾಗಿದೆ. ಜಿಲ್ಲಾಧಿಕಾರಿ ಕಚೇರಿಯಲ್ಲಿ ಜಿಲ್ಲಾ ಎಸ್ಪಿ ನಾರಾಯಣ್ ಅವರಿಗೆ ಹಸ್ತಾಂತರ ಮಾಡಲಾಗಿದ್ದು, ಶಾಸಕರಾದ ಕೊತ್ತೂರು ಮಂಜುನಾಥ್, ಸಮೃದ್ಧಿ ಮಂಜುನಾಥ್, ಕೆ.ವೈ ನಂಜೇಗೌಡ ತಲಾ ಎರಡು ಬೊಲೆರೋ ಜೀಪ್, ವೆಂಕಟಶಿವಾರೆಡ್ಡಿ ಅವರಿಂದ ಒಂದು ಜೀಪ್ ಪೊಲೀಸ್ ಇಲಾಖೆಗೆ ಹಸ್ತಾಂತರ ಕೊಡಲಾಗಿದೆ. ಜಿಲ್ಲಾಧಿಕಾರಿ ಕಚೇರಿಯಲ್ಲಿ ಕೊಡುಗೆ ನೀಡಿದ ತಮ್ಮ ಜೀಪ್ಗಳನ್ನು ಶಾಸಕರು ಚಾಲನೆ ಮಾಡಿದ್ದು, ಶಾಸಕರ ತಮ್ಮ ಅನುದಾನದಡಿಯಲ್ಲಿ ನೀಡಿರುವ ಪೊಲೀಸ್ ವಾಹನಗಳು ಪ್ರತ್ಯೇಕವಾಗಿ ಆರು ಯಮಹಾ ಫೆಸಿನೋ ಬೈಕ್ಗಳನ್ನು ಉಚಿತವಾಗಿ ಪೊಲೀಸ್ ಇಲಾಖೆಗೆ ಶಾಸಕ ಕೊತ್ತೂರು ಮಂಜುನಾಥ್ ನೀಡಿದ್ದು, ಜಿಲ್ಲಾಧಿಕಾರಿ ಕಚೇರಿ ಆವರಣದಲ್ಲಿ ಸರಳ ಸಮಾರಂಭದಲ್ಲಿ ಇಲಾಖೆಗೆ ವಾಹನಗಳನ್ನು ಹಸ್ತಾಂತರ ಮಾಡಲಾಗಿದೆ. ಜಿಲ್ಲಾಧಿಕಾರಿ ಅಕ್ರಂ ಪಾಷಾ, ಶಾಸಕರಾದ ಕೊತ್ತೂರು ಮಂಜುನಾಥ್, ವೆಂಕಟಶಿವಾರೆಡ್ಡಿ, ಕೆ.ವೈ ನಂಜೇಗೌಡ, ಸಮೃದ್ಧಿ ಮಂಜುನಾಥ್ ಸೇರಿದಂತೆ ಜಿಲ್ಲಾ ಎಸ್ಪಿ ನಾರಾಯಣ್ ಈ ಒಂದು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು.
ಶ್ರೀಯುತ ಅಕ್ರಮ್ ಪಾಷಾ ರವರು ಸಹ ಆಗಮಿಸಿದರೆ ಅವರಿಗೆ ಹೃತ್ಪೂರ್ವಕವಾದ ಒಂದು ಸ್ವಾಗತವನ್ನ ಬಯಸ್ತಾ ಇದ್ದೇವೆ ಹೂಗುಚ್ಛ ನೀಡುವ ಮೂಲಕ. ಶ್ರೀಯುತ ಮಂಜುನಾಥ್ ಸರ್ ಅವರು ಸಹ ಆಗಮಿಸಿದ್ದಾರೆ, ಅವ್ರಿಗೂ ಸಹ ಹೃತ್ಪೂರ್ವಕವಾದ ಒಂದು ಸ್ವಾಗತವನ್ನ ಬಯಸ್ತಾ ಇದ್ದೀವಿ. ಅದೇ ರೀತಿ ಮುಳಬಾಗಿಲು ಶಾಸಕರಾದಂತಹ ಸಮೃದ್ಧಿ ಮಂಜುನಾಥ್ ಸರ್ ಸಹ ಆಗಮಿಸಿದ್ದಾರೆ, ಅವ್ರಿಗೂ ಸಹ ಹೃತ್ಪೂರ್ವಕವಾದ ಒಂದು ಸ್ವಾಗತವನ್ನ ಬಯಸ್ತಾ ಇದ್ದೀವಿ. ಮಾಲೂರು ಶಾಸಕರಾದಂತಹ ಶ್ರೀಯುತ ಮಂಜುನಾಥ್ ಹೃತ್ಪೂರ್ವಕವಾದ ಸ್ವಾಗತವನ್ನ ಬಯಸ್ತಾ ಇದ್ದೀವಿ. ಸೀಮಾ ಸಿ ಮೇಡಮ್ ಅವರು, ಪದ್ಮಾ ಬಸವಂತ ಆಫೀಸರ್ ಆದಂತಹ ರೂಪಾ ಮೇಡಮ್ ಅವರು ಸಹ ಆಗಮಿಸಿ ಅಧೀಕ್ಷಕ ಸಹ ಸಹ ಆಗಮಿಸಿದ್ದಾರೆ, ಅವರಿಗೂ ಸಹ ಹೃತ್ಪೂರ್ವಕವಾದ ಸ್ವಾಗತ. ಮೊದಲನೆಯದಾಗಿ ದ್ವಿಚಕ್ರ ವಾಹನಗಳ ವಿತರಣೆ Messrs I Ambulance Automobile Private Limited ಐದು ಸಾವಿರ ರೂಗಳ ಉದ್ಘಾಟನೆಯಾಗಿದೆ. ಅದೇ ರೀತಿಯಾಗಿ ಮಾನ್ಯ ಶಾಸಕರು ಮಾಲೂರು ವಿಧಾನ ಕ್ಷೇತ್ರ ಅವರಿಂದ ಉದ್ಘಾಟನೆ ಆಗ್ತಾ ಇದೆ. ಶಿವರೆಡ್ಡಿ ಸರ್, ಮಾನ್ಯ ಶಾಸಕರು ಶ್ರೀನಿವಾಸಪುರ ವಿಧಾನಸಭಾ ಕ್ಷೇತ್ರ ಅಭಿ- ಪ್ರದೇಶ ಅಭಿವೃದ್ಧಿ.
ತಾವು ಬಂದಾಗ ಎಲೆಕ್ಷನ್ಸ್ ಅಲ್ಲಿ ಏನೋ ಹೇಳಿದ್ರೆ ಇಲ್ಲಿ ಯಾವುದು ಟ್ರಾನ್ಸ್ಫರ್ ಆಗ್ತಾ ಇರಲಿಲ್ಲ ಅಂತ ಪೇಪರಲ್ಲಿ ಬಂದಿತ್ತು. ಹಾಗಾಗಿ ತಮ್ಮ ಇದರಲ್ಲಿ ಟ್ರಾಫಿಕ್ ಗೇಟ್ ಸೆಂಟರ್ ಇದೆ ಕೊಟ್ಟಿದ್ದೀವಿ ಸರ್. ಟ್ವೆಂಟಿ ಫೋರ್ ಅವರ್ಸ್ ಮುಳಬಾಗಿಲಿಗೆ ಹೈವೇದಲ್ಲಿ ಟ್ರಾಫಿಕ್ ಬಂದಿದೆ.
ಆವಣಿಯಿಂದ ಸ್ಟಾರ್ಟ್ ಆಗ್ತದೆ ಸರ್.
ಇದು ಇದೆಲ್ಲ ಇದೆಲ್ಲ ಪುಣ್ಯ ಅಲ್ಲ, ಇದೊಂದೇ ಪುಣ್ಯ.
ಇದೆಲ್ಲ
ಇದು ಹಂಡ್ರೆಡ್ ಪರ್ಸೆಂಟ್ ಪುಣ್ಯವಾದ ಕೆಲಸ.
ಇನ್ನೊಂದಲ್ಲಿ.
ಬರ್ಲಿ ನಿಮ್ದೇನೆ.
ಹಂಗೆ
ಅದೇ ರೀತಿಯಾಗಿ ಕೋಲಾರ ಆದಂತಹ ಕೊತ್ತೂರು ಮಂಜುನಾಥ್ ಸರ್ ಅವರು ಸಹ ನಮ್ಮ ಇಲಾಖೆ ವತಿಯಿಂದ ಒಂದು ಗೌರವ ಸಮರ್ಪಣೆ.
ಅಣ್ಣ, ಹಂಗೆ ಹಂಗೆ ಅಣ್ಣ.
ಸಮರ್ಪಣೆ.
Sir please, sir.
Malur ಕ್ಷೇತ್ರದ ಶಾಸಕರಾದ ಶ್ರೀಯುತ ನಂಜೇಗೌಡ ಶಾಸಕರು, ಮಾನ್ಯ ಎಸ್ ಪಿ ಸಾಹೇಬರಿಂದ.
ಸರ್. ಹಂಗೆ ಅಣ್ಣ, ಹಂಗೆ ಅಣ್ಣ.
ಶ್ರೀಯುತ ವೆಂಕಟಶಿವಾರೆಡ್ಡಿ ಸರ್, ಶಾಸಕರು, ಶ್ರೀನಿವಾಸಪುರ ವಿಧಾನಸಭಾ ಕ್ಷೇತ್ರ.
ಅಣ್ಣ ಸರ್, ಹಂಗೆ ಅಣ್ಣ.
ಸರ್, ಎಲ್ಲರೂ ಇರ್ಬೇಕೆಲ್ಲ ಮೇಲೆ.